EPS ಪಿಂಚಣಿ ಖಾಸಗಿ ವಲಯದ ಉದ್ಯೋಗಿಗಳಿಗೆ ಮಾಸಿಕ ಪಿಂಚಣಿಯನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ? ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಹೆಚ್ಚಿನ ಉದ್ಯೋಗಿಗಳು EPF ಸದಸ್ಯರಾಗಿದ್ದಾರೆ. ಮಾಸಿಕ ವೇತನದ ಶೇಕಡ 12ನ್ನು EPF ಖಾತೆಗೆ ಜಮಾ ಮಾಡಲಾಗುತ್ತದೆ. ಕಂಪನಿಯು EPF ಸದಸ್ಯರ ಜೊತೆಗೆ ಅದೇ ಮೊತ್ತವನ್ನು ಜಮಾ ಮಾಡುತ್ತದೆ. ಆದರೆ ಇದರ ಒಂದು ಭಾಗವು EPF ಖಾತೆಗೆ ಮತ್ತು ಇನ್ನೊಂದು ಭಾಗವು EPS ಖಾತೆಗೆ ಹೋಗುತ್ತದೆ. ನೌಕರರ ಪಿಂಚಣಿ ಯೋಜನೆ. ನೌಕರರ ಪಿಂಚಣಿ ಯೋಜನೆ ಅಂದರೆ EPS ನಿವೃತ್ತಿಯ ನಂತರ ಉದ್ಯೋಗಿಗಳಿಗೆ ಮಾಸಿಕ ಪಿಂಚಣಿ ಒದಗಿಸಲು ವಿನ್ಯಾಸಗೊಳಿಸಲಾದ EPFO ಪ್ರಯೋಜನಗಳ ಒಂದು ಭಾಗವಾಗಿದೆ. ಇದು ಸದಸ್ಯರ ಮರಣ ಅಥವಾ ಶಾಶ್ವತ ಅಂಗವೈಕಲ್ಯದ ಸಂದರ್ಭದಲ್ಲಿ ಕುಟುಂಬ ಮತ್ತು ಅಂಗವೈಕಲ್ಯ ಪಿಂಚಣಿಗಳನ್ನು ಒದಗಿಸುತ್ತದೆ. ಈ ಯೋಜನೆಯು ಮುಖ್ಯವಾಗಿ ಭಾರತದಲ್ಲಿ ಸಂಘಟಿತ ವಲಯದ ಉದ್ಯೋಗಿಗಳನ್ನು ಒಳಗೊಳ್ಳುತ್ತದೆ. EPF ಸದಸ್ಯರು ಇದಕ್ಕೆ ಹೇಗೆ ಕೊಡುಗೆ ನೀಡುತ್ತಾರೆ? ಉದ್ಯೋಗಿ ಮತ್ತು ಕಂಪನಿ ಇಬ್ಬರೂ ಮೂಲ ವೇತನದ ಪ್ರತಿಶತ 12ನ್ನು EPFಗೆ ಕೊಡುಗೆ ನೀಡುತ್ತಾರೆ. ಉದ್ಯೋಗದಾತರ ಪಾಲಿನಲ್ಲಿ ಶೇಕಡ 8.33 ಅಂದರೆ ರು 1250ರವರೆಗೆ EPSಗೆ ಹೋಗುತ್ತದೆ. ತಿಂಗಳಿಗೆ ರು 15,000ವರೆಗೆ ಗಳಿಸುವ ಉದ್ಯೋಗಿಗಳಿಗೆ ಸರ್ಕಾರವು ಶೇಕಡ 1.16 ಅಂದರೆ ರು 174ರವರೆಗೆ ಸೇರಿಸುತ್ತದೆ. EPS ಪಿಂಚಣಿಗೆ ಅರ್ಹತೆ ಏನು? EPFO ಸದಸ್ಯರಾಗಿರಬೇಕು, ಕನಿಷ್ಠ 10 ವರ್ಷಗಳ ಕಾಲ EPSಗೆ ಕೊಡುಗೆ ನೀಡಿರಬೇಕು, 58 ವರ್ಷ ತುಂಬಿದ ನಂತರವೇ ಪಿಂಚಣಿ ಲಭ್ಯವಿದೆ. ಆದರೆ 50ನೇ ವಯಸ್ಸಿನಲ್ಲಿ ಆರಂಭಿಕ ಪಿಂಚಣಿ ಪಡೆಯಬಹುದು. ಆದರೆ 58 ವರ್ಷಕ್ಕಿಂತ ಮೊದಲು ಪಿಂಚಣಿ ಪಡೆದರೆ ಪಿಂಚಣಿ ಮೊತ್ತವನ್ನು ವಾರ್ಷಿಕವಾಗಿ ಶೇಕಡ 4ರಷ್ಟು ಕಡಿಮೆ ಮಾಡಲಾಗುತ್ತದೆ. EPS ಪಿಂಚಣಿಯನ್ನು ಹೇಗೆ ಲೆಕ್ಕ ಹಾಕಲಾಗುತ್ತದೆ? EPS ಪಿಂಚಣಿಗೆ ಸೂತ್ರ ಅಂದರೆ ಪಿಂಚಣಿ ಸರಾಸರಿ ಸಂಬಳ ಗುಣ ಮತ್ತು ಪಿಂಚಣಿ ಪಡೆಯಬಹುದಾದ ಸೇವೆ ಭಾಗಲಬ್ಧ 70. ಸರಾಸರಿ ವೇತನ ಕಳೆದ 60 ತಿಂಗಳ ಮೂಲ ವೇತನ ಪ್ಲಸ್ DA. ಪಿಂಚಣಿ ಸೇವೆ EPS ಅಡಿಯಲ್ಲಿ ನಿಮ್ಮ ಒಟ್ಟು ಸೇವೆಯ ವರ್ಷಗಳು ಅಂದರೆ ಗರಿಷ್ಠ 35 ವರ್ಷಗಳು, 20 ವರ್ಷಗಳಿಗಿಂತ ಹೆಚ್ಚಿದ್ದರೆ ನಿಮ್ಮ ಸೇವೆಗೆ ಹೆಚ್ಚುವರಿಯಾಗಿ 2 ವರ್ಷಗಳನ್ನು ಸೇರಿಸಲಾಗುತ್ತದೆ. ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿ ಮಿತಿಗಳು ಯಾವುವು? ತಿಂಗಳಿಗೆ ಕನಿಷ್ಠ ಮಾಸಿಕ ಪಿಂಚಣಿ ತಿಂಗಳಿಗೆ 1,000 ರು, ಗರಿಷ್ಠ ಪಿಂಚಣಿ ರು 15,000. 35ರಿಂದ ಗುಣಿಸಿದಾಗ ಡಿವೈಡೆಡ್ ಬೈ 75 ಅಂದರೆ 7,500 ರು. EPS ಅಡಿಯಲ್ಲಿ ನೀಡಲಾಗುವ ಪಿಂಚಣಿ ವಿಧಗಳು: ನಿವೃತ್ತಿ ಪಿಂಚಣಿ 58 ವರ್ಷದ ನಂತರ, ಅವಧಿಪೂರ್ವ ನಿವೃತ್ತಿ 50 ವಯಸ್ಸಿನ ಕಡಿಮೆ ದರ, ಅಂಗವಿಕಲ ಪಿಂಚಣಿ ಶಾಶ್ವತ ಅಂಗವಿಕಲರಿಗೆ, ಕುಟುಂಬ ಪಿಂಚಣಿ ಸದಸ್ಯರ ಮರಣದ ನಂತರ ಸಂಗಾತಿ ಅಥವಾ ಅವಲಂಬಿತರಿಗೆ. EPS ಪಿಂಚಣಿ ಬಗ್ಗೆ ಸಂಕ್ಷಿಪ್ತ. ಕಂಪನಿಗಳು EPSಗೆ ಹಣವನ್ನು ಒದಗಿಸುತ್ತವೆ, ಉದ್ಯೋಗಿಗಳು ಕೊಡುಗೆ ನೀಡುವುದಿಲ್ಲ. ಪಿಂಚಣಿಯು ಸೇವೆಯ ವರ್ಷಗಳು ಮತ್ತು ಸರಾಸರಿ ವೇತನವನ್ನು ಅವಲಂಬಿಸಿರುತ್ತದೆ. ಪಿಂಚಣಿ ಲೆಕ್ಕಾಚಾರಕ್ಕೆ ವೇತನ ಮಿತಿ ರು 15,000. ನೀವು EPFO ಪೋರ್ಟಲ್ನಲ್ಲಿ ನಿಮ್ಮ EPF passbook ಮೂಲಕ EPS ವಿವರಗಳನ್ನು ಪರಿಶೀಲಿಸಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.